ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜನಪದ ಖಂಡಿತ ನಮ್ಮ ಮಹಾನಗರ ಪಾಲಿಕೆ ಬಿ ಜೆ ಪಿಯ ಮೇಯರ್ ಉಪಮೇಯರ್ ಆಗ್ತಾರೆ ಅನ್ನುವಂಥ ಸಂಪೂರ್ಣ ಭರವಸೆ ವಿಶ್ವಾಸ ನಮಗಿದೆ ಆ ಪ್ರಯತ್ನ ಎಲ್ಲ ನಾವು ಮಾಡ್ತೇವೆ ಕೂಡ ಕಾಂಗ್ರೆಸ್ ಮಾಡ್ಬೋದು ಅವ್ರ ಸರ್ಕಾರ ಇದೆ ಎಂ ಬಿ ಇದ್ದಾರೆ ಈ ಸಚಿವರು ಎಲ್ಲ ಇದೆ ಆದರೆ ಬಹುಮತ ನಮಗಿದೆ ಆ ಹಿನ್ನೆಲೆಯಲ್ಲಿ ನಾವು ಹೇಳ್ತೇವೆ ನೂರು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಸರ್ಕಾರ ಆಗಿದೆ ಕೂಡ ಸರಾಸರಿಂದರೆ ಬಿಜೆಪಿ ಹಾಗಾಗಿ ಸಾಕಷ್ಟು ಅನುಭವ ಆಗಿದೆ ಸಾಕಷ್ಟು ಅನುಭವ ಆಗಿದೆ ಅನುಭವದಿಂದ ನಾವು ಪಾಠ ಕಲ್ತಿದ್ದೇವೆ ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಅನುಭವಗಳಿಂದ ಕೆಟ್ಟು ತಿಂದಿದ್ದೇವೆ ಎಲ್ಲೆಲ್ಲಿ ನಮಗೆ ಕಳೆದ ಬಾರಿ ಚುನ ಚುನಾವಣೆಗಳಲ್ಲಿ ತೊಂದರೆ ಆಗಿದೆ ಅನ್ನುವಂಥದ್ದನ್ನೆಲ್ಲವನ್ನು ಕೂಡ ನೆನಪಿನಲ್ಲಿ ಆ ನೆನಪಿನಲ್ಲಿ ಇಟ್ಕೊಂಡು ಪಾಠ ಕಲಿತಿದ್ದೇವೆ ಈ ಸಾರಿ ಮಹಾನಗರ ಪಾಲಿಕೆ ನಮ್ದಾಗಿದೆ ಅವಕಾಶ ಕೊಡಬಾರದು ಅಂತೇಳಿ ಹೋಗಿದ್ದಾರೆ ಕೋಟಲ್ಲಿ ಏನು ಹೇಳಿದೆ ಮತದಾನಕ್ಕೆ ಅವಕಾಶ ಕೊಟ್ಟಿದೆ ರಿಸಲ್ಟನ್ನು ತಡೆ ಹಿಡಿಯೋದಕ್ಕೆ ಆದೇಶ ಮಾಡಿದೆ ನೋಡಣೆ ಏನಾಗುತ್ತೆ ಸರ್ ಅವಕಾಶ ಇದೆ ಅಲ್ಲ ಈಗಂತೂ ಕೋರ್ಟ್ ಹೇಳಿದೆ ಅಲ್ಲ ನೀವು ಬೇಸ್ಮ್ಯಾಕ್ಸ್ ಇದೇನೋ ಅಲ್ಲ ಅಲ್ಲ ಅಂತ ನಿಯಮಗಳಲ್ಲ ಅವಕಾಶ ಇದೆ ನಿಯಮಗಳಲ್ಲಿ ಅವಕಾಶ ಇರೋದ್ರಿಂದಲೇ ಸೇರ್ಸಲೈಕ್ ನಿಯಮಗಳಲ್ಲ ಅವಕಾಶ ದೇರ್ ಇಸ್ ಅ ಲಾ ಸರ್ ಪ್ರತಿ ಪ್ರತಿಸರ ಏನಾಗುತ್ತೆ ಅಂದ್ರೆ ಇಲ್ಲಿ ಹೈಯೆಸ್ಟ್ ಬಿ ಪಿ ಸಿಟ್ ಇದ್ರು ಆಗಲ್ಲ ಅಂತ ಹೇಳಿ ಮೀಸಲಾತಿ ಅದಕ್ಕೆ ಈಗ ಬೇರೆ ಬಿಟ್ಟಿರೋದು ಸ್ಥಳೀಯ ನಾಯಕರ ಮೇಲೆ ಭರವಸೆ ಇಲ್ಲ ಅನ್ನೋ ಕಾರಣಕ್ಕೆ ಇಲ್ಲ ಇಲ್ಲ ಏ ಇದೆ ನಮ್ಮ ಎಂ ಪಿ ಅವರಿದ್ದಾರೆ ನಮ್ಮ ಎಮ್ ಎಲ್ ಎ ಸ್ಥಳೀಯವಾಗಿ ನಮ್ಮ ಶಾಸಕರು ಬಸವನಗೌಡರು ಇದ್ದಾರೆ ಜಿಡ್ಗಿಣಿಗಿ ಅವರಿದ್ದಾರೆ ನಾವಿದ್ದೀವಿ ನಮ್ಮ ಮಹಾನಗರ ಪಾಲಿಕೆ ಸದಸ್ಯ ಇದ್ದೀವಿ ನಾವೆಲ್ಲ ಒಟ್ಟಾಗಿದ್ದಾಗ ಈ ಸರಿ ಯುನಿಟಿಯಿಂದ ಏಕತೆಯಿಂದ ಒಗ್ಗಟ್ಟಿನಿಂದ ಮಹಾನಗರ ಪಾಲಿಕೆ ನಮ್ಮದನ್ನಾಗಿ ಮಾಡ್ಕೊಳ್ತೇವೆ ರಾಜ್ಯಾಧ್ಯಕ್ಷ ಚುನಾವಣೆ ನೂರಕ್ಕೆ ನೂರು ಸ್ವಲ್ಪ ಪಾರ್ಟಿ ಅಂದ ಮೇಲೆ ಮನೆ ಅಂದಮೇಲೆ ದೋಸೆ ಹಾಕ್ಬೇಕಾದ್ರೆ ಇರುತ್ತೆ ಸಮಸ್ಯೆಗಳಿರುತ್ತೆ ಇಲ್ಲ ಅಂತ ನಾನು ಹೇಳಕ್ ಹೋಗೋದಿಲ್ಲ ಸಮಸ್ಯೆಗಳಿದೆ ಇದನ್ನು ಸರಿಪಡಿಸ್ಕೊಳ್ತೇವೆ ಎಲ್ಲ ಒಟ್ಟಾಗ್ತೇವೆ ಏನು ಸರ್ಕಾರ ದುರಾಡಳಿತವನ್ನ ನಡೆಸ್ತಾ ಇದೆ ಫಾರ್ ಎಕ್ಸಾಂಪಲ್ ನೋಡಿದ್ದೀರಿ ಮೈಕ್ರೋ ಫೈನಾನ್ಸ್ ಏನಾಗ್ತಾ ಇದೆ ಏಳು ಲಕ್ಷದ ಎಂಬತ್ತು ಸಾವಿರ ಜನ ದೂರು ದೂರುಗಳನ್ನ ಸಲ್ಲಿಸಿರ್ತಕ್ಕಂಥದ್ದು ಏಳು ಲಕ್ಷದ ಎಂಬತ್ತು ಸಾವಿರ ಜನ ದೂರುಗಳನ್ನು ಸಲ್ಲಿಸಿದ್ದಾರೆ ನಮ್ಮ ಕರ್ನಾಟಕದ ಜನ ತಾಯಂದರು ಮಹಿಳೆಯರು ತಾಳಿಯನ್ನ ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಡ್ತಾರೆ ನಮ್ಮನ್ನು ರಕ್ಷಣೆ ಮಾಡಿ ಹೇಳಿ ಅಂದರೆ ಏಳು ಲಕ್ಷದ ಐವತ್ತು ಎಂಬತ್ತು ಸಾವಿರ ಜನ ದೂರು ಸಲ್ಲಿಸಿದ್ರು ಕೂಡ ಏನೂ ಕ್ರಮ ತೆಗೆದುಕೊಳ್ಳೋದಿಲ್ಲ ಇದೆ ಹೇಳಿದ್ರೆ ಈ ಸರ್ಕಾರ ಒಂದು ರೀತಿ ಕುಂಭಕರ್ಣನ ನಿದ್ರೆಯಲ್ಲಿದೆ ನಾಚಿಕ್ ಗೆಟ್ಟ ನಾಚಿಕ್ ಗೆಟ್ಟಂಥ ನಿರ್ಲಜ್ಜ ಸರ್ಕಾರ ಬಾಣಂತಿಯರು ಸಾವಿಗೀಡಾಗಿದ್ದಾರೆ ಮೈಕ್ರೋ ಫೈನಾನ್ಸ್ನಿಂದ ಅನೇಕ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಹಾಗಾಗಿ ಈ ಕರ್ನಾಟಕದಲ್ಲಿ ಸರ್ಕಾರ ಏನೇನು ಅಭಿವೃದ್ಧಿ ಮಾಡ್ತಾ ಇಲ್ಲ ಅಭಿವೃದ್ಧಿ ಸಂಪೂರ್ಣ ಸ್ಥಗಿತವಾಗಿದೆ ಸಿಎಂ ಏನು ಮಾಡಿದ್ದಾರೆ ಏನೇನು ಮಾಡಿಲ್ಲ ಏನು ಆರ್ ಬಿ ಐ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಮೈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕಾರ್ಪೊರೇಷನ್ಸು ಸಂಸ್ಥೆಗಳೇನಿದೆ ಅದರ ಅಡಿಯಲ್ಲಿ ಲೋನನ್ನು ಕೊಡಬೇಕು ಮತ್ತು ಪಾವತಿಯನ್ನು ಮಾಡಿಸ್ಕೊಬೇಕು ವಾಪಸ್ ಹಣವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ ಎಲ್ಲಿದೆ ನಾನು ಹೇಳ್ತೇನೆ ನೂರಕ್ಕೆ ಶೇಕಡ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ನಷ್ಟು ಎಂಬತ್ತು ಎಂಬ ಶೇಕಡ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ನಷ್ಟು ಜನ ಯಾರೂ ಕೂಡ ಆರ್ ಬಿ ಐ ರೂಲ್ಸನ್ನು ಫಾಲೋ ಮಾಡಲ್ಲ ಏನ್ ಆಕ್ಷನ್ ತಗೊಳ್ತೀರ ತೆಗೆದುಕೊಳ್ಳೋ ಧೈರ್ಯ ಇದೆಯಾ ಈ ಸರ್ಕಾರಕ್ಕೆ ಆಕ್ಷನ್ ತೆಗೆದುಕೊಳ್ಳೋ ಧೈರ್ಯ ಇದೆಯಾ ಸರ್ಕಾರಕ್ಕೆ ರೈತರು ಮಹಿಳೆಯರು ಬಡವರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಆದರೆ ಈ ಸರ್ಕಾರ ಆರ್ ಬಿ ಐ ರೂಲ್ಸ್ ಪ್ರಕಾರ ನಾನು ಸಾಲ ಕೊಡಬೇಕು ವಾಪಸ್ ಮರುಪಾವತಿಯನ್ನು ಮಾಡಿಸ್ಕೊಳ್ಬೇಕು ಅಂತ ಹೇಳ್ತೀನಿ ಏನಾಗಬೇಕಿತ್ತು ಅಂತೀರಿ ನೀವು ಅಲ್ಲ ಇದಕ್ಕೊಂದು ಸರಿಯಾದ ರೆಗ್ಯುಲೇಷನ್ ಮಾಡಬೇಕು ಆ್ಯಕ್ಟ್ ಮಾಡಬೇಕು ಆಯ್ತು ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ಫಾಲೋ ಮಾಡ್ತಾ ಇಲ್ಲ ಎಂಬತ್ತು ಪರ್ಸೆಂಟ್ ಏನು ತೆಗೆದುಕೊಳ್ತೀರಾ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಈ ತರ ಆಗಿಲ್ಲ ಆಗಿದ್ರೆ ಕಂಪ್ಲೇಂಟ್ ಎಲ್ಲಾಗಿದೆ ತೋರಿಸ್ಲಿ ಈಗಲೇ ಜಾಸ್ತಿ ಆಗಿರೋದು ಆಗಿರೋದು ಈಗ ಒಂದೊಂದು ಒಂದೂವರೆ ಒಂದು ಬುಕ್ಕಾಲು ವರ್ಷದಲ್ಲಿ ಆಗಿರ್ಬೋದು ನಮ್ಮ ಇದ್ರೊಳಗೆ ಆದ್ರೆ ವೆರಿ ಮಿನಿಮಮ್ ಯಾರೂ ಆತ್ಮಹತ್ಯೆ ಮಾಡ್ಕೊಂಡಿರಲಿಲ್ಲ ಇಷ್ಟು ಉಲ್ಬಣಗೊಂಡಿರಲಿಲ್ಲ ಸಮಸ್ಯೆ ಬಾಣಂತಿಯರ ಸಾವು ಹಾಸ್ಪಿಟಲ್ಗಳಿಲ್ಲ ಹಾಸ್ಪಿಟಲ್ಗಳ ಡಾಕ್ಟರ್ಗಳಿಲ್ಲ ಟೀಚರ್ಸ್ ಇಲ್ಲ ಏನು ಅಪಾಯಿಂಟ್ಮೆಂಟ್ಸ್ ಇಲ್ಲ ಖಜಾನೆ ಖಾಲಿ ಆಗಿದೆ ಲೂಟಿಂಗ್ ಏನು ಸರ್ಕಾರ ಲೂಟ್ ಮಾಡ್ತಾ ಇದೆ ನಾನೇ ಹೇಳ್ತಾ ಇಲ್ಲ ರಿಪೋರ್ಟ್ಸ್ ಹೇಳ್ತಾ ಇದೆ ಅವರೇ ಹೇಳ್ತಾ ಇದ್ದಾರೆ ಶಾಸಕರು ಅದೇ ಹೇಳಿದ್ನಲ್ಲ ನಮ್ಮಲ್ಲಿ ಇದೆ ಇದನ್ನೆಲ್ಲ ಸರಿಪಡಿಸ್ಕೊ ಲಾಸ್ಟ್ ಜಾಸ್ತಿ ಸರಿಪಡಿಸ್ಕೋ ಲಾಸ್ಟ್ ಟೈಮ್ ಇಲ್ಲಿ ಯತ್ನಾಳ್ ಅವ್ರನ್ನ ಭೇಟಿ ಆದ್ರೆ ನೀವು ಚರಂತಿ ಅವರು ಬಂದು ಅದು ಕಾಂಪ್ರಮೈಸ್ ಬಂದಿದ್ರಿ ಅಂತಂದ್ರು ಕೆಲವರು ಅದೇನು ಇಲ್ಲಿಗೆ ಬಂದಿದ್ವಿ ಅವ್ರ ಜೊತೆ ಸ್ವಲ್ಪ ಎಲ್ಲಾ ಬ್ರೇಕ್ಫಾಸ್ಟ್ ಎಲ್ಲಾ ಮಾಡಿದ್ವಿ ಮಾತಾಡ್ಕೊಂಡು ಹೋದ್ವಿ ಈಗಲೂ ಕೂಡ ಬಂದಿದ್ವಿ